ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಶ್ರಾವಣ ಮಾಸದ 3ನೇಯ ಸಂಚಿಕೆಗೆ ಎಲ್ಲರನ್ನ ಸ್ವಾಗತಿಸುತ್ತಾ, ಆತ್ಮೀಯ ಬಂಧುಗಳೇ, ವಚನ ಪರಂಪರೆಯಲ್ಲಿ ಬಸವಣ್ಣಾದಿಯಾಗಿ ಎಲ್ಲ ಶರಣರು ಮಾನವರೆಲ್ಲರೂ ಒಂದೇ ಜಾತಿ ಎಂದು ಪ್ರತಿಪಾದಿಸುತ್ತಾ ವರ್ಣ ವ್ಯವಸ್ಥೆಯನ್ನು, ಜಾತಿಯನ್ನು ಖಂಡಿಸಿ ಜಾತಿ ಡಂಬರಿಕರ ಆದಿಯನ್ನು ಖಂಡಿಸುತ್ತಾ ಜಾತಿಯ ಆರಾಧನೆಯನ್ನು ಖಂಡಿಸುತ್ತಾ ವಿವಿಧ ವಚನಗಳನ್ನು ರಚಿಸಿದ್ದಾರೆ ಬಂಧುಗಳೇ. ಅದರಲ್ಲಿ ಒಂದು ವಚನ ಹೀಗಿದೆ ಬಂಧುಗಳೇ: ಬ್ರಾಹ್ಮಣ ಭಕ್ತನಾದಡೇನಯ್ಯ ಸೂತಕ ಪಾತಕಂಗಳ ಬಿಡದನಕ್ಕ, ಕ್ಷತ್ರಿಯ ಭಕ್ತನಾದಡೇನಯ್ಯ ಹಿಂಸೆಯ ಬಿಡದನಕ್ಕ, ವೈಶ್ಯ ಭಕ್ತನಾದಡೇನಯ್ಯ ಕಪಟ ಸುಳ್ಳು ಬಿಡದನಕ್ಕ, ಶೂದ್ರ ಭಕ್ತನಾದಡೇನಯ್ಯ ಸ್ವಜಾತಿ ಎಂಬುದು ಬಿಡದನಕ್ಕ, ಇಂತಿ ಜಾತಿ ಡಂಬಕರ ಮೆಚ್ಚುವನೇ ಕೂಡಲ ಚನ್ನಸಂಗಮ ದೇವ. ಚನ್ನಬಸವಣ್ಣನವರು ಈ ಒಂದು ವಚನದಲ್ಲಿ ಮಾನವ ಜನಾಂಗದ ಜಾತಿ ಡಂಬಕತೆಯನ್ನು ಬಿಂಬಿಸಿ ಖಂಡಿಸಿದ್ದಾರೆ ಎನ್ನುವಂತನ್ನು ಕಾಣ್ತದೆ. ಆತ್ಮೀಯ ಬಂಧುಗಳೇ, ಬ್ರಾಹ್ಮಣ ಭಕ್ತನಾದಡೇನಯ್ಯ ಸೂತಕ ಪಾತಕಂಗಳ ಬಿಡದನಕ್ಕ. ವ್ಯಕ್ತಿ ವರ್ಣದಿಂದ, ವರ್ಗದಿಂದ, ಜಾತಿಯಿಂದ ಶ್ರೇಷ್ಠನಾಗುವುದಿಲ್ಲ. ವ್ಯಕ್ತಿಯ ಒಳಗಡೆ ಇರುವ ಆಂತರಿಕ ಗುಣಗಳಾದ ಮಾನವೀಯತೆ, ವಿಧೇಯತೆ, ವಿದ್ಯೆ, ಸನ್ನಡತೆ, ಸಚ್ಚಾರಿತ್ರ್ಯಗಳಿಂದ ಶ್ರೇಷ್ಠನಾಗುತ್ತಾನೆ ಹೊರತು ವರ್ಗ, ವರ್ಣ, ಜಾತಿಯಿಂದ ಶ್ರೇಷ್ಠನಾಗುವುದಿಲ್ಲ. ವ್ಯಕ್ತಿ ಬ್ರಾಹ್ಮಣನಾಗಿದ್ದರೆ ಮಾತ್ರ ಶ್ರೇಷ್ಠನಾಗುವುದಿಲ್ಲ. ಅವನೊಳಗಡೆ ಅಂತಸತ್ವಗಳಾಗಿರ್ತಕ್ಕಂಥ, ಮಾನವನ ಅಂತಸತ್ವಗಳಾಗಿರ್ತಕ್ಕಂಥ ಮಾನವೀಯತೆ, ಸಚ್ಚಾರಿತ್ರ್ಯ ಮುಂತಾದ ಗುಣಗಳನ್ನು ಒಳಗೊಂಡಿದ್ದಾಗ ಮಾತ್ರ ಅವನು ಶ್ರೇಷ್ಠನಾಗುತ್ತಾನೆ ಬಂಧುಗಳೇ. ಬ್ರಾಹ್ಮಣನಾಗಿದ್ದುಕೊಂಡು ಅವನು ಸೂತಕ ಪಾತಕಗಳನ್ನು ಮಾಡುತ್ತಿದ್ದರೆ ವರ್ಣಶ್ರೇಷ್ಠ ಹೇಗಾಗುತ್ತದೆ, ವರ್ಗಶ್ರೇಷ್ಠ ಹೇಗಾಗುತ್ತದೆ, ಜಾತಿ ಶ್ರೇಷ್ಠ ಹೇಗಾಗುತ್ತದೆ? ಅದೇ ರೀತಿಯಾಗಿ ಕ್ಷತ್ರಿಯ ಭಕ್ತನಾದಡೇನಯ್ಯ ಹಿಂಸೆಯ ಬಿಡದನಕ್ಕ. ಒಬ್ಬ ಕ್ಷತ್ರಿಯ ಎಷ್ಟೇ ಭಕ್ತಿಯನ್ನು, ದೈವ ಭಕ್ತಿಯನ್ನು ಒಳಗೊಂಡು ಹಿಂಸೆಯ ಪ್ರವೃತ್ತಿಯನ್ನು ಉಳ್ಳವನಾಗಿದ್ದುಕೊಂಡು, ಸಮಾಜಕ್ಕೆ ಕಂಟಕವಾಗಿದ್ದುಕೊಂಡು, ಸಮಾಜಕ್ಕೆ ಪೀಡಕನಾಗಿದ್ದರೆ ಅವನು ಹೇಗೆ ಶ್ರೇಷ್ಠನಾಗುವುದಕ್ಕೆ ಸಾಧ್ಯ ಎಂದು ಚನ್ನಬಸವಣ್ಣವರು ಪ್ರತಿಪಾದಿಸುತ್ತಾರೆ ಬಂಧುಗಳೇ. ಎಂತಹ ಅದ್ಭುತವಾದ ಸಾಲುಗಳು ಬಂಧುಗಳೇ. ಕ್ಷತ್ರಿಯ ಭಕ್ತನಾದಡೇನಯ್ಯ ಹಿಂಸೆಯ ಬಿಡದನ್ನಕ್ಕ. ಕ್ಷತ್ರಿಯ ಎಂಥ ದೊಡ್ಡ ಭಕ್ತನಾಗಿದ್ದರೂ ಕೂಡ ಹಿಂಸೆಯ ಬಿಡದನ್ನಕ್ಕ ಹೇಗೆ ಶ್ರೇಷ್ಠನಾಗ್ತಾನೆ ಎನ್ನುವಂಥದ್ದನ್ನು ಹೇಳ್ತಾರೆ. ಮುಂದುವರೆದು ಹೇಳ್ತಾರೆ ಬಂಧುಗಳೇ, ವೈಶ್ಯ ಭಕ್ತನಾದಡೇನಯ್ಯ ಕಪಟ ಸುಳ್ಳು ಬಿಡದನ್ನಕ್ಕ. ವೈಶ್ಯ ಭಕ್ತನಾದಡೇನಯ್ಯ ಅವನು ಕಪಟ ಸುಳ್ಳು ಎಲ್ಲವನ್ನ ತುಂಬಿಕೊಂಡು ಎಂಥ ಭಕ್ತಿ ಮನದಲ್ಲಿದ್ದರೂ ಕೂಡ ಅವನು ಎಂಥ ಒಂದು ಶ್ರೇಷ್ಠನಾಗ್ತಾನೆ, ಭಕ್ತಿ ಉಳ್ಳವನಾಗ್ತಾನೆ ಎನ್ನುವಂಥದ್ದನ್ನು ಚನ್ನಬಸವಣ್ಣವರು ಖಂಡಿಸ್ತಾರೆ ಬಂಧುಗಳೇ. ಅದೇ ರೀತಿಯಾಗಿ ಕೊನೆಯ ವರ್ಗವಾಗಿರ್ತಕ್ಕಂಥ ವರ್ಣ ವ್ಯವಸ್ಥೆಯಲ್ಲಿ ಶೂದ್ರ, ಅವನು ಕೂಡ ಭಕ್ತನಾದಡೇನಯ್ಯ ಸ್ವಜಾತಿ ಎಂಬುದು ಬಿಡದನ್ನಕ್ಕ. ಸ್ವಜಾತಿ ಪ್ರೇಮವನ್ನ, ಜಾತಿ ವ್ಯಾಮೋಹವನ್ನ ಬಿಡತನಕ್ಕ ಯಾರೂ ಶ್ರೇಷ್ಠರಾಗುವಂಗಿಲ್ಲ. ಇಂಥ ಜಾತಿಯ ಕೊಳಕನ್ನ ತುಂಬಿಕೊಂಡಿರ್ತಕ್ಕಂಥ ಮಾನವ ಜನಾಂಗದ ಯಾವುದೇ ವರ್ಗದಲ್ಲಿ ಹುಟ್ಟಿದ್ದರೂ, ಯಾವುದೇ ಜಾತಿಯಲ್ಲಿ ಹುಟ್ಟಿದ್ದರೂ ಅವ ಶ್ರೇಷ್ಠನಾಗುವುದಿಲ್ಲ. ಅವನ ಶ್ರೇಷ್ಠನಾಗುವುದು ಅವನೊಳ್ಳಿರ್ತಕ್ಕಂಥ ಅಂತಸತ್ವಗಳಿಂದ, ಅವನಲ್ಲಿರ್ತಕ್ಕಂಥ ಅಂತಸತ್ವಗಳಿಂದ ಮಾತ್ರ ಶ್ರೇಷ್ಠನಾಗ್ತಾನೆ ಎನ್ನುವುದನ್ನು ಇಂತಹ ಮನಸ್ಥಿತಿಯನ್ನು ಹೊಂದಿರತಕ್ಕಂಥ ಜಾತಿ ಡಂಬಕರ ಮೆಚ್ಚುವನೇ ಕೂಡಲ ಸಂಗಮ ದೇವ, ತವನ್ನ ದೇವರು ಕೂಡ ಮೆಚ್ಚುವಂಗಿಲ್ಲ ಎನ್ನುವಂಥದ್ದನ್ನು ಕೂಡ ಇಲ್ಲಿ ಚನ್ನಬಸವಣ್ಣವರು ತಮ್ಮ ಕೂಡಲ ಚನ್ನ ಸಂಗಮ ದೇವ ಎನ್ನುವ ಅಂಕಿತದೊಂದಿಗೆ ಬಹಳ ಮಾರ್ಮಿಕವಾಗಿ ಈ ಸಮಾಜವನ್ನು ಎಚ್ಚರಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ ಬಂಧುಗಳೇ. ನಿಜವಾದ ಅರ್ಥದಲ್ಲಿ ಶರಣರು ಯಾವುದೇ ವರ್ಣ, ಕುಲ ಅಥವಾ ಜಾತಿಯ ಪರ ಇದ್ದಿದ್ದಿಲ್ಲ. ಅವರು ಯಾವ ವರ್ಗದವರ ಕಡೆಗೂ ಹೋಗಿ ಅವರನ್ನು ಶ್ಲಾಘಿಸುತ್ತಾ ನಿಲ್ಲಲಿಲ್ಲ. ಎಲ್ಲರೆಡೆಗೆ ಹೋಗಿ ಎಲ್ಲರನ್ನು ನವಮಾನವ ಸಮಾಜದ ಕಡೆಗೆ ತರಲು ಯತ್ನಿಸಿದವರು ಈ ಬಸವಾದಿ ಶರಣರು ವಚನ ಪರಂಪರೆಯಲ್ಲಿ ಎನ್ನುವಂಥದ್ದು. ಮೇಲ್ಜಾತಿಯವರಿಗೆ ಇದರಿಂದ ಲಾಭವಿರಲಿಲ್ಲ. ಅವರೊಳಗಿನ ವಿಚಾರವಂತರು ಮಾತ್ರ ಶರಣರ ಕಡೆಗೆ ಬಂದರು. ಆದರೆ ಬಹುಪಾಲು ಶೂದ್ರರು ಮತ್ತು ಅತಿಶೂದ್ರರು ಬಸವಣ್ಣವರ ಬಸವಣ್ಣನವರ ಸುಲಿಗೆ ಇಲ್ಲದ ಸಮಾಜವನ್ನು ಸೇರಿದರು. ಹೀಗೆ ಸೇರಿದವರೆಲ್ಲ ನವಮಾನವರಾದರು. ಶರಣ ಪರಂಪರೆಯಲ್ಲಿ ಜಾತಿ ಡಂಬರಿಕರಿಗೂ ಯಾವುದೇ ಸಂಬಂಧವಿಲ್ಲವೆಂಬುದನ್ನು ಚನ್ನಬಸವಣ್ಣನವರು ಸ್ಪಷ್ಟಪಡಿಸಿದ್ದಾರೆ. ಎಲ್ಲ ವರ್ಣದವರ ಹಾಗೂ ಎಲ್ಲ ಶೂದ್ರ ವರ್ಣದವರು ಕೂಡ ತಮ್ಮ ಪೂರ್ವಾಶ್ರಮದ ಕುರುಹುಗಳನ್ನು ಕಳೆದುಕೊಂಡು ನವಮಾನವರಾಗುವುದರ ಕಡೆಗೆ ಹೆಜ್ಜೆಯನ್ನು ಹಾಕಿದರು. ಈ ಒಂದು ಚನ್ನಬಸವಣ್ಣವರ ವಚನ ಎಷ್ಟು ಅಂದಿನ ಕಾಲದಲ್ಲಿ ಪ್ರಭಾವ ಬೀರಿತು ಅಂತೇಳಿದರೆ, ಅವತ್ತು ಆ ಒಂದು ಕಲ್ಯಾಣದಲ್ಲಿ ಒಂದು ಸಮಾಜದ ಅಡಿಗೆ ಮಾನವ ಜನಾಂಗ ಎಲ್ಲ ಒಂದೇ ಎನ್ನುವಂಥದ್ದನ್ನು ಕಾಯಕವನ್ನು ಮಾಡುತ್ತಾ ತಮ್ಮ ಬದುಕನ್ನು ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ, ಸಮಾಜ ಪರಿವರ್ತನೆ ಹಾದಿಯಲ್ಲಿ ಸಾಗುವ ನಿಟ್ಟಿನಲ್ಲಿ ಜೀವನವನ್ನು ಸಾಗಿಸಿದ್ರಲ್ಲ, ಎಂಥ ವಿಚಾರಧಾರೆಗಳು ಅಂದಿನ ದಿನದಲ್ಲಿ ಕಲ್ಯಾಣದಲ್ಲಿ ಆಳಲ್ಪಟ್ಟವು ಈ ವಚನಗಳ ಪ್ರಭಾವದಿಂದ ಎನ್ನುವುದನ್ನು ಈ ವಚನಗಳಲ್ಲಿ ನಾವು ಕಾಣ್ತಾ ಇದ್ದೀವಿ ಬಂಧುಗಳೇ. ಎಲ್ಲರಿಗೂ ಶುಭ ದಿನ, ಒಳ್ಳೆಯದಾಗಲಿ. ಶರಣು ಶರಣರು, ಶರಣು ಶರಣಾರ್ಥಿಗಳು ಬಂಧುಗಳೇ.